ಎಲ್ಹೇರಿ ಎಂಬ ಹಳ್ಳಿಯ ದೇವಾಲಯ ಮತ್ತು ಅದರಲ್ಲಿ ಇರುವ ಅಪೂರ್ವ ರಹಸ್ಯ. ಎಲ್ಹೇರಿಯು ಭಾರತದ ದಕ್ಷಿಣ ರಾಜ್ಯವಾದ ಕರ್ನಾಟಕದಲ್ಲಿರುವ ಒಂದು ಪಂಚಾಯತ್ ಗ್ರಾಮವಾಗಿದೆ. ಆಡಳಿತಾತ್ಮಕವಾಗಿ ಯಲಹಾರ್ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಅಡಿಯಲ್ಲಿದೆ. ಎಲ್ಹೇರಿ ಯಾದಗಿರಿಯಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಗ್ರಾಮದೇವತೆ ಮಾರಮ್ಮ ದೇವಸ್ಥಾನ, ಶ್ರೀ ಆಸಪುರ ಆಂಜನೇಯ ಸ್ವಾಮಿ ದೇವಸ್ಥಾನ, ಶಿವಶಂಕರೇಶ್ವರ ಮಠ, ಮೆಥಡಿಸ್ಟ್ ಚರ್ಚ್ ಗ್ರಾಮದಲ್ಲಿ ಇದ್ದಾವೆ. 12ನೇ ಶತಮಾನದಲ್ಲಿ ಸಾವಿರಾರು ವರ್ಷಗಳಿಂದ ಬೇರೂರಿದ ವರ್ಣಾಶ್ರಮ ಧರ್ಮ, ಅಂಧಶ್ರದ್ಧೆ, ಶೋಷಣೆ ಮುಂತಾದ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿ ಸಾಮಾಜಿಕ ಕ್ರಾಂತಿಯನ್ನು ಶರಣರು ಮಾಡಿದರು. ಅದರ ಪ್ರವರ್ತಕ ಬಸವಣ್ಣ. ಈ ಕ್ರಾಂತಿಯ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದವರು ಅನೇಕ ಶತಮಾನಗಳಿಂದ ಸಮಾಜದಿಂದ ಅಲಕ್ಷ್ಯಕ್ಕೊಳಗಾದ ಕೆಳವರ್ಗದವರು, ದೀನದಲಿತರು. ಬಸವಣ್ಣನವರ ಜೊತೆ ಕೈಜೋಡಿಸಿದವರು ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ನುಲಿಯ ಚಂದಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಎಲ್ಹೇರಿ ಕೇತಯ್ಯ ಮುಂತಾದವರ ಸಮಕಾಲೀನ ಅವರು. ಹಳ್ಳಿಯು ಅತ್ಯಂತ ಹಸಿರು ಮತ್ತು ಶಾಂತವಾಗಿದೆ. ಎಲ್ಹೇರಿ ಕೇತಯ್ಯ ದೇವಾಲಯವು ಹಳ್ಳಿಯ ತಳಭಾಗದಲ್ಲಿ ಅಪರೂಪದ ಅಂದದಿಂದ ಕಂಡುಬರುತ್ತದೆ. ಅದು ಹಳೆಯ ಕಲ್ಲಿನ ಕಟ್ಟಡವಾಗಿದ್ದು, ತೊಟ್ಟಿಲು ಮುಚ್ಚಿದ ಹೊತ್ತಿಗೆ ಹಾರಿದ ಮರಗಳು ದುಃಖಭರಿತ ವಾತಾವರಣವನ್ನು ಹವಾನಿ ಮಾಡುತ್ತವೆ. ದೇವಾಲಯದ ಒಳಾಂಗಣ ಯಾವಾಗಲೂ ನಿಶಬ್ದವಾಗಿ ಕಾಣುತ್ತದೆ. ಪುರಾತನ ಶಿಲ್ಪಕಲೆಯ ಚಿತ್ರಗಳು ಮತ್ತು ದೇವತೆಗಳ ರೂಪಗಳನ್ನು ಒಳಗೊಂಡಿರುವ ಗೋಚಿಯಾಗಿದೆ. ಆದರೆ ದೇವಾಲಯದ ಹಿಂದೆ ಇರುವ ಒಂದು ದೊಡ್ಡ ಕಲ್ಲು ಹಳ್ಳಿ ಜನರು ಯಾವಾಗಲೂ ಚರ್ಚಿಸುವ ಒಂದು ಸುತ್ತಿನಲ್ಲಿ ಸ್ತಬ್ಧವಾಗಿ ನಿಲ್ಲುತ್ತದೆ. ಅದರ ಮೇಲೆ ಯಾವುದೋ ಊಹಾಪೋಹಗಳಿವೆ. ಕತ್ತಲೆಯ ನಂತರ ಹಳ್ಳಿಯ ಮಾಯಾಜಾಲಿಯ ಬೆಳ್ಳಿ ಕಿರಣಗಳು ದೇವಾಲಯದ ಮೇಲಿರುತ್ತವೆ. ಹಳ್ಳಿ ಹಿರಿಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡು ದೇವಾಲಯವು ಕಂಡುಹಿಡಿಯಲು ಕೆಲವೇ ವರ್ಷಗಳ ಹಿಂದೆ ಸಾಕಷ್ಟು ವಿಷಯಗಳನ್ನು ಕೇಳಿದ್ದರು. ಅದನ್ನು ಕಳೆದುಕೊಂಡು ಹೋಗಲು ಆಗಿದ್ದವರು ಹಳ್ಳಿ ಒಂದು ದಿನ ಆ ದೇವಾಲಯವನ್ನು ಮತ್ತೆ ಕಂಡುಕೊಂಡು ಕೆಲವೊಂದು ವಿಚಿತ್ರ ಗುಣಗಳನ್ನು ಗಮನಿಸಿದಂತೆ ಮಾತನಾಡುತ್ತಿದ್ದರು. ಹಳ್ಳಿಯ ಕೆಲವು ಜನರು ದೇವಾಲಯದ ಆಳ್ವಿಕೆ ಮತ್ತು ವಿಶೇಷ ಶಿಲ್ಪಕಲೆಯನ್ನು ವಿವರಿಸಲು ಆರಂಭಿಸುತ್ತಾರೆ. ಆದರೆ ಇದು ಹೇಗೆ ಸ್ಥಾಪಿತವಾಯಿತು ಎನ್ನುವುದರ ಕುರಿತು ಯಾವುದೇ ನಂಬಿಕೆಗೆ ಕಾರಣವಾಗುವ ವಿಚಾರಗಳು ಅಸ್ಪಷ್ಟವಾಗಿವೆ. ಕೆಲವು ಶಾಸನಗಳು ಕಾಣುತ್ತವೆ, ಆದರೆ ಅವುಗಳನ್ನು ಓದುವ ಒಂದು ರಹಸ್ಯವೂ ಇದೆ. ಹೆಚ್ಚು ಅವಲಂಬನೆಗಳನ್ನು ತಲುಪಲು ಹಳ್ಳಿಯವರು ದೇವಾಲಯದ ಹಿಂದೆ ಇದ್ದ ದೊಡ್ಡ ಬಂಡಿಯನ್ನು ಅಧ್ಯಯನ ಮಾಡುತ್ತಾರಂತೆ. ಈ ಶಿಲೆಗೆ ಸಂಬಂಧಿಸಿದ ಕತೆಗಳು ಇವುಗಳಲ್ಲಿ ಎಷ್ಟೋ ವರ್ಷಗಳಿಂದ ಹರಿದು ಬರುತ್ತಿದ್ದವು. ಆದರೆ ಆ ಬಂಡಿಯ ಒಳಗಿನ ಪ್ರಾಚೀನ ಚಿಹ್ನೆಗಳ ಅರ್ಥವನ್ನು ಯಾರೂ ಹಿಡಿಯಲು ಸಾಧ್ಯವಾಗುತ್ತಿಲ್ಲ. ಮೂರು ವಂಶಸ್ಥರು ಹಳ್ಳಿ ದೇವಾಲಯದ ಭಾಗವನ್ನು ಪರಿಶೀಲಿಸಲು ಹೊರಟಿದ್ದಾರೆ. ಅವರು ಇದನ್ನು ಅನುಸರಿಸಿದಾಗ ದೇವಾಲಯದ ಒಳಗಿನ ಪ್ರಾಚೀನ ಪಟಗಳು ಮತ್ತು ದೇವನ ಮೂರ್ತಿಯ ಅವಸ್ಥೆಯ ಬಗ್ಗೆ ಬೆಳಕಿಗೆ ಬಂದಂತೆ ಕಂಡುಹಿಡಿಯುತ್ತಾರೆ. ಆದಾಗ್ಯೂ ಪೂರ್ಣ ವಿವರಣೆಯು ಇನ್ನೂ ಅನ್ವೇಷಿಸಲು ಬಾಕಿಯಿದೆ. ಹಳ್ಳಿಯವರು ಧಾರ್ಮಿಕ ರೀತಿ ರಿವಾಜುಗಳನ್ನು ಪೂಜಿಸುತ್ತಿರುವ ಸಮಯದಲ್ಲಿ ಆ ದೇವಾಲಯವು ಒಂದೇ ರೀತಿಯಲ್ಲಿ ಗೌರವ ಮತ್ತು ಶಕ್ತಿ ಪಡೆಯುತ್ತದೆ.
ಆದರೆ ದೇವಾಲಯದ ಮೂಲ ಕುರಿತು ವಿಚಾರಗಳನ್ನು ನೋಡಿದಾಗ ಅದರ ಬಗ್ಗೆ ಅನೇಕ ಅಸ್ವಸ್ಥತೆಯು ಹರಿಯುತ್ತದೆ ಮತ್ತು ವಿಶೇಷವಾಗಿ ದೇವನ ಸಂದೇಶವೇನು ಎಂಬುದು ನುಡಿಯಲ್ಲಿದೆ. ಅಂತಿಮವಾಗಿ ಹಳ್ಳಿ ಜನರ ಆಲೋಚನೆಗಳು ಕೇತಯ್ಯ ದೇವಾಲಯದಂತಹ ದೇವಾಲಯದ ರಹಸ್ಯವೇನು? ದೇವಾಲಯವು ಅದ್ಭುತವಾದ ನಿಗೂಢ ರಹಸ್ಯ ಹೊಂದಿದೆ. ಪೂರ್ಣ ಮಾಹಿತಿ ತಿಳಿಯಲು ಇನ್ನೂ ಆಗಿಲ್ಲ. ಹೆಚ್ಚಿನ ಮಾಹಿತಿ ಮುಂದಿನ ಭಾಗದಲ್ಲಿ ದೊರೆಯುತ್ತದೆ.